ಸುದ್ದಿ ನೋಡೋ ಮೊದಲು ತ್ರಿಷಾ ಕಿರಣ ಸುದ್ದಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಲು ಮರೆಯಬೇಡಿ.
ಹೋಟ್ಲ್ ಹೆಸರು SV grand ಅಲ್ಲ ಅದು.
ಸ್ನೇಹಿತರೆ, ಎಲ್ಲರಿಗೂ ಜೈ ಭೀಮ್. ನನ್ನ ಹೆಸರು ವೈಟ್ಫೀಲ್ಡ್ ಮುರುಗೇಶ್ ಅಂತ, ಭೀಮ್ ಪ್ರಜಾ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಸ್ನೇಹಿತರೆ, ಈಗಾಗಲೇ ಸ್ವಾಭಿಮಾನಿಗಳ ಕಾಲ್ನಡಿಗೆ ಜಾಥಾ ಬೀದರ್ನಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ 1035 ಕಿಲೋಮೀಟರ್ಗಳ ಒಂದು ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಉದ್ದೇಶ ಏನಪ್ಪ ಅಂದರೆ, 200 ಮೀಟರ್ಗಳ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಇವತ್ತು 36ನೇ ದಿನಕ್ಕೆ ಕಾಲಿಟ್ಟು ನಾವು ತುಮಕೂರಿಗೆ ಬಂದು, ತುಮಕೂರಿಂದ ಟೋಲ್ ಗೇಟ್, ತುಮಕೂರಿನ ಟೋಲ್ ಗೇಟ್ ಬಿಟ್ಟು ಸ್ವಲ್ಪ ಮುಂದೆ ಬಂದ್ರಿ. ಸ್ವಲ್ಪ ಮುಂದೆ ಬಂದಾಗ ಪಂಡಿತ್ನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ SV grand hotel ಅಲ್ಲಿ ನಾವು ರಾತ್ರಿ ಒಂದು 7:30 8 ಗಂಟೆ ಆಯಿತು. ನಾವು ಅಲ್ಲೇ ಗಾಡಿ ನಿಲ್ಲಿಸ್ರಿ. ಇನ್ನೇನು ಊಟ ಮಾಡಲಿಕ್ಕೆ ನಾವು ಒಂದು ಅಲ್ಲಿ ಒಂದು ಗಾಡಿ ನಿಲ್ಲಿಸಿ ಒಂದು ಅರ್ಧ ಅವರ್ ರೆಸ್ಟ್ ಮಾಡಿ, ಅಲ್ಲೇ ರಸ್ತೆನಲ್ಲೇ ರೆಸ್ಟ್ ಮಾಡಿ ಆಮೇಲೆ ನಾವು ಊಟ ಮಾಡಲಿಕ್ಕಂತ ನಾವು ಹೋದ್ರಿ. ಆಗ ಆ ಹೋಟೆಲಿನ ಮಾಲೀಕ ಬಂದು ಬಾಬಾ ಸಾಹೇಬ್ರ ರಥವನ್ನು ಗಾಡಿನೆಲ್ಲ ನೋಡಿದ್ರು. ನೋಡಿ ಅವರು ಯಾರು ಏನಂತ ನಮ್ಗೆ ಗೊತ್ತಿಲ್ಲ. ನೋಡಿದಾಗ ನಾವು ಅಲ್ಲೇ ಚಾಪೆ ಹಾಕ್ಕೊಂಡು ಕೆಳಗೆ ನಾವು ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿ ಊಟ ಮಾಡ್ಲಿಕ್ಕಂತ ನಾವು ಒಳಗೆ ಹೋದ್ರಿ. ಒಳಗೆ ಹೋದಾಗ ಅಣ್ಣ ಅನ್ನ ಸಾಂಬಾರು ಇದ್ದರೆ ಕೊಡ್ರಿ ಅಂತ ಕೇಳಿದಾಗ ಅವರು ನೇರವಾಗಿ ಇವ್ರಿಗೆ ಅನ್ನ ಸಾಂಬಾರು ಕೊಡಬೇಡ್ರಿ ಅಂತ ಭಟ್ರಿಗೆ ಹೇಳಿ ನೇರವಾಗಿ ಹೇಳ್ತಾರೆ ಅವ್ರಿಗೆ. ಭಟ್ರಿಗೆ ಬೈತಾರೆ, ನಿಮಗೆಲ್ಲ ಇಲ್ಲ ಅನ್ನ ಸಾಂಬಾರು ಇಲ್ಲ, ನಿಮಗೆ ಚಿತ್ರಾನ್ನ ತಿಂತೀರ ತಿನ್ರಿ, ನಿಮಗೆ ಅನ್ನ ಸಾಂಬಾರು ಇಲ್ಲ ಅಂತ ಹೇಳಿದ್ರು. ಆಮೇಲೆ ಯಾರೋ ಪಕ್ಕದಲ್ಲಿ ಇನ್ನೊಬ್ರು ಇದ್ರು, ಅವ್ರು ಅನ್ನ ಸಾಂಬಾರು ಖಾಲಿ ಆಗೋಯ್ತಾ ಅಂತ ಹೇಳಿದ್ರೆ, ನಿಮ್ಗೈತೆ, ಬೇರೆಯವ್ರಿಗೆಲ್ಲ ಇಲ್ಲ, ಹಪ್ಪಳ ಇಲ್ಲ, ರೈಸ್ ಇಲ್ಲ, ಸಾಂಬಾರು ಇಲ್ಲ ಅಂತ ಹೇಳಿದ್ರು ಅಂತ ಇವರು ಅವ್ರಿಗೆ ಆ ಥರ ಒಂದು ಬಿಂಬಿಸೋ ಅಂತ ಕೆಲಸ ಮಾಡ್ತಾಯಿದ್ರು. ಆಮೇಲೆ ನಮ್ಮನ್ನು ಕೇಳಿದ್ರಣ್ಣ, ನಮ್ಮನ್ನು ಕೇಳಿದ್ರು ಅವರು, ಯಾಕೆ ನಿಮ್ಗೆ ಯಾಕೆ ಕೊಡ್ತಾ ಇಲ್ಲ ಅಂತ ಇನ್ನೊಬ್ರು ಕೇಳಿದ್ರು. ಆಗ ನಾವು ಅದೇನೋ ನಮ್ಗೆ ಗೊತ್ತಿಲ್ಲ ಸರ್, ನಾವು ದುಡ್ಡೇ ಕೊಡೋದು. ಅವ್ರು ನೇರವಾಗಿ ಆ ಮಾಲೀಕರಿಗೂ ನಾವು ಕೇಳಿದ್ರಿ, ಸರ್ ನಾವು ದುಡ್ಡು ತಾನೇ ಕೊಡ್ತಾ ಇರೋದು, ಯಾಕೆ ಸರ್ ನಮಗಿಲ್ಲ ಅಂತ ಹೇಳಿದ್ರೆ, ಇಲ್ಲಪ್ಪ ನಮ್ಮ ಇಲ್ಲ, ಸಾಂಬಾರಿಲ್ಲ, ರೈಸು ಇಲ್ಲ, ಹಪ್ಪಳ ಇಲ್ಲ, ನಿಮ್ಗೆ ಕೊಡೋದಿಲ್ಲ ಅಂತಲೇ ನೇರವಾಗಿ ಕೂಡ ಹೇಳಿದ್ರು ಸರ್. ಅಲ್ಲಿ CCTV camera ಕೂಡ ಇದೆ, ಬೇಕಂದರೆ ಕೂಡ ಆ CCTV ಕ್ಯಾಮ್ರಾದಲ್ಲಿ ತೆಗೆದ್ರೆ ವಿತ್ ವಿಡಿಯೋ ಪ್ರೂಫ್ ಸಮೇತ ಸಿಗುತ್ತೆ ಸರ್. ಜೈ ಭೀಮ್.